ಸ್ಪೆಷಲ್ ಊಟದಲ್ಲಿ ಇವತ್ತೊಂದು ಸ್ಪೆಷಲ್ ಪೊಂಗಲ್ ಮಾಡ್ತಾ ಇದ್ದೀನಿ. ಇದು ವಿಶೇಷವಾದಂಥ ಪೊಂಗಲ್ಲು, ನಾರ್ಮಲ್ ಪೊಂಗಲ್ ಅಲ್ಲ. ಸೊ ಈ ಸ್ಪೆಷಲ್ ಪೊಂಗಲ್ಗೆ ನಾನಿಟ್ಟಿರೋ ಹೆಸರು ಪುದೀನಾ ಪೊಂಗಲ್ ಅಂತ. ಓಕೆ, ಇವತ್ತಿನ ವಿಶೇಷ ಪುದಿನಾ ಪೊಂಗಲ್.
ಪುದೀನ ಪೊಂಗಲ್ ಮಾಡುವ ವಿಧಾನ: ಕುಕ್ಕರ್ಗೆ 1 ಕಪ್ ಅಕ್ಕಿ, ಅರ್ಧ ಕಪ್ ಹೆಸರುಬೇಳೆ ನೆನೆಸಿದ್ದು ಮತ್ತು ಅಕ್ಕಿ ಅಳತೆಯ 3 ಅಳತೆಯಷ್ಟು ನೀರು, 2 ಚಮಚ ತುಪ್ಪ, ಸ್ವಲ್ಪ ಅರಿಶಿನ ಹಾಕಿ ಮಿಕ್ಸ್ ಮಾಡಿ ಕುದಿಸಿ. ಮಿಕ್ಸಿ ಜಾರಿಗೆ 4 ಹಸಿಮೆಣಸಿನಕಾಯಿ, ಸ್ವಲ್ಪ ಪುದೀನ ಸೊಪ್ಪು, ಸ್ವಲ್ಪ ಕೊತ್ತಂಬರಿ ಸೊಪ್ಪು, 1 ಇಂಚು ಹಸಿ ಶುಂಠಿ, ಸ್ವಲ್ಪ ನೀರು ಹಾಕಿ ನುಣ್ಣಗೆ ರುಬ್ಬಿ ಮಸಾಲೆ ಪೇಸ್ಟ್ ತಯಾರಿಸಿಕೊಳ್ಳಿ. ಪ್ಯಾನಿನಲ್ಲಿ ನೀರು ಹಾಕಿ ಕುದಿಯಲು ಇಡಿ. ಅದು ಕುದಿಯಲು ಶುರು ಆದಾಗ ಕುಕ್ಕರ್ನ ಮುಚ್ಚಳ ಮುಚ್ಚಿ 2 ವಿಸಿಲ್ ಕೂಗಲು ಬಿಡಿ. ಮಿಕ್ಸಿ ಜಾರಿಗೆ 1 ಚಮಚ ಜೀರಿಗೆ, 1 ಚಮಚ ಕಾಳು ಮೆಣಸು ಹಾಕಿ ತರಿ ತರಿ ಆಗುವಂತೆ ಪುಡಿ ಮಾಡಿ. ಕುಕ್ಕರ್ ಕೂಗಿ ಕೂಲ್ ಆದ ಮೇಲೆ ಬೆಂದ ಮಿಶ್ರಣಕ್ಕೆ ಕುದಿಸಿಟ್ಟ ನೀರು ಹಾಕಿ ಮಿಕ್ಸ್ ಮಾಡಿ. ಸಣ್ಣ ಉರಿಯಲ್ಲಿ ಇಡಿ. ಪ್ಯಾನಿಗೆ 3 ಚಮಚ ತುಪ್ಪ ಹಾಕಿ ಬಿಸಿ ಮಾಡಿ ಗೋಡಂಬಿ ಹಾಕಿ. ಗೋಡಂಬಿ ಹೊಂಬಣ್ಣ ಬರುವವರೆಗೂ ಹುರಿದು ತರಿತರಿಯಾಗಿ ಪುಡಿ ಮಾಡಿದ ಜೀರಿಗೆ, ಕಾಳು ಮೆಣಸಿನ ಪುಡಿ ಜೊತೆಗೆ ಸ್ವಲ್ಪ ಕರಿಬೇವಿನ ಸೊಪ್ಪು ಹಾಕಿ ಹುರಿದು ಅದಕ್ಕೆ ರುಬ್ಬಿಟ್ಟ ಪುದೀನ ಮುಂತಾದ ಪದಾರ್ಥಗಳ ಮಿಶ್ರಣವನ್ನು ಹಾಕಿ ಹುರಿದು ಈ ಒಗ್ಗರಣೆಯನ್ನು ಕುಕ್ಕರ್ನಲ್ಲಿ ಕುದಿ ಬಂದ ಮಿಶ್ರಣಕ್ಕೆ ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸಿ ಮಿಕ್ಸ್ ಮಾಡಿ ಮತ್ತೊಂದು ಕುದಿ ಕುದಿಸಿ. ಈಗ ಮೇಲೆ ಮತ್ತಷ್ಟು ತುಪ್ಪ ಸೇರಿಸಿದರೆ ಪುದೀನ ಹಾಗೂ ತುಪ್ಪದ ಸೂಪರ್ ಘಮದ ಪುದೀನ ಪೊಂಗಲ್ ಮಧ್ಯಾಹ್ನದ ಲಂಚ್ಗೂ ಜೈ.
Ladies and gentlemen, please welcome Kailash. ಬರಬೇಕು ಬರಬೇಕು ಬರಬೇಕು. ಚೆನ್ನಾಗಿದ್ದೀನೋ?
Thank you sir. Thank you sir.
ವಾ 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 ವಾ. ಕೊನೆಗೂ ನನ್ನ ಕಾರ್ಯಕ್ರಮಕ್ಕೆ ಬರೋ ಹಂಗಾಯ್ತು.
ಅಯ್ಯೋ, ನಮ್ಮ ಅದೃಷ್ಟ.
ವಿಶೇಷವಾದ ಪೊಂಗಲ್ ಮಾಡಿದ್ದೀನಿ, ಪುದೀನಾ ಪೊಂಗಲ್ ಅಂತ. ಇದನ್ನ ನೀವು ಯಾವತ್ತೂ ತಿಂದ್ರಕ್ಕೆ ಸಾಧ್ಯ ಇಲ್ಲ, ಯಾಕೆಂದ್ರೆ ಈ ರೆಸಿಪಿಯನ್ನ ಹುಟ್ಟಾಕಿದ್ದೆ ನಾವು.
Okay sir. Okay.
So ಇದನ್ನ ಇವಾಗ ನಿಮ್ಮ ಮೇಲೆ ಪ್ರಯೋಗ ಮಾಡ್ತಾ ಇದ್ದೀನಿ. ತಯಾರಾಗಿದ್ದೀರಾ ತಿನ್ನಕ್ಕೆ?
Yes sir, ಖಂಡಿತ.
ಫ್ಯಾಂಟಾಸ್ಟಿಕ್.
ಇನ್ಮೇಲೆ ಮಾಡ್ತೀವಿ, ನೀವು ತೋರಿಸಿದ್ದೀರಲ್ಲ ಇನ್ಮೇಲೆ.
ತೋರ್ಸೋದು, ತಿಂದು ನೋಡಿ, ಚೆನ್ನಾಗಿದ್ರೆ ಚೆನ್ನಾಗಿದೆ ಅಂತ ಹೇಳಿ, ಚೆನ್ನಾಗಿಲ್ಲದ್ರೆ ಚೆನ್ನಾಗಿಲ್ಲ ಅಂತ ಹೇಳಿ.
ಬಾಬಾ ಬಾಬಾ, ರಿಯಲಿ ಗುಡ್, ತುಂಬ ಚೆನ್ನಾಗಿದೆ ಸರ್. ನಾನು ಇಷ್ಟು ದಿನ ನೋಡ್ತಾ ಏನೋ ಇವ್ರು ಆ್ಯಕ್ಟ್ ಮಾಡ್ತಾರೇನೋ ಅನ್ಕೋತಿದ್ದೆ, ನಿಜವಾಗ್ಲೂ ಚೆನ್ನಾಗಿದೆ.
ಇದೆಲ್ಲ ಚೆನ್ನಾಗಿದೆಯಾ?
ಒಳ್ಳೆ ನಟ ಚೆನ್ನಾಗಿ ಅಡುಗೆ ಮಾಡ್ತಾನಂತೆ, ನಮ್ಮ ಮೇಷ್ಟ್ರು ಹೇಳ್ತಾ ಇದ್ರು ನೀನಾಸಂನಲ್ಲಿ, ನೀವು ಒಳ್ಳೆ ನಟರು ಹೌದು, ಚೆನ್ನಾಗಿ ಅಡುಗೆ.
ಆಕ್ಚುಲಿ ಒಳ್ಳೆ ತಿಂಡು ಪೋತ ಚೆನ್ನಾಗಿ ಅಡುಗೆ ಮಾಡ್ತಾನೆ ಅನ್ನೋದು ಟ್ರೂತ್. ಯಾಕೆಂದ್ರೆ ಅವನಿಗೆ ರುಚಿ ರುಚಿಯಾಗಿರೋದು ಬೇಕು ಅಂತ ಎಕ್ಸ್ಪೆರಿಮೆಂಟ್ ಮಾಡಿ ಮಾಡಿ ರುಚಿಯಾಗಿ ಮಾಡ್ತಾನೆ ಅಂತ.
ಹ್ಮ್ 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 ಹೌದಲ್ವಾ?
ಅದು ನನ್ನ ಕೇಸಲ್ಲಿ ಸತ್ಯ, ಯಾಕಂದ್ರೆ ನಾನು ಮಹಾನ್ ತಿಂಡು ಪೋತ. ಸೊ ಹಂಗಾಗಿ ನೋಡೋಣ ಟೇಸ್ಟ್ ಹೆಂಗಿದೆ ಅಂತ. ಆಕ್ಚುಲಿ ಇದು ಜನರಲ್ ಪೊಂಗಲ್ ಥರ ಇಲ್ಲ, it's very different.
ಹೌದು.
ಬಟ್ ಆ ಪೊಂಗಲಿನ ಹೆಸರುಬೇಳೆ ಘಮ ಗಮ್ಮನ್ ಬರ್ತಾ ಇದೆ, ಪುದೀನಾ ಸೊಪ್ಪಿನ ಘಮ ಗಮ್ಮನ್ ಬರ್ತಾ ಇದೆ. ನೋಡಿ, ಸ್ಪೂನ್ ಬಾಯ ಹತ್ರ ಬರ್ತಿದ್ದಂಗೆ ನಾಸಿಕಕ್ಕೆ ಘಮ ಘಮ್ ಅಂತ ಬರ್ತಾ ಇದೆ.
ಅಲ್ಲ ಸರ್, ಇದಕ್ಕೆ ಬೇಳೆ ಬದಲು, ಅಂದರೆ ಹೆಸರು ಬೇಳೆ ಬದಲು ಈಗ ಅವರೆಕಾಳು ಸೀಸನ್ ಅಲ್ವಾ, ಅವರೆಕಾಯಿ ಹಿತಕ್ಕೆ ಬೇಳೆ ಹಾಕ್ಬೋದಾ?
ಹಾಕ್ಬೋದು, ಹಾಕ್ಬೋದು.
ಹಾಕ್ಬೋದಾ? ಹಾಂ,
ಹೆಸರು ಬೇಳೆ ಹಾಕಬೇಕು, ಹೆಸರು ಬೇಳೆ ಜೊತೆಗೆ ಹಿತ್ತಕ್ಕೆ ಬೇಳೆ ಹಾಕಬೇಕು.
ಹ್ಞೂ ಹ್ಞೂ ಹ್ಞೂ
ಹೆಸರು ಬೇಳೆ ಯಾಕೆ ಬೇಕು ಅಂದರೆ ನಿಮಗೆ ಬಾಡಿ ಸಿಗುತ್ತೆ, ಇಲ್ಲದ್ರೆ ಬರೀ ಅನ್ನ ಅನ್ನ ಆಗ್ಬಿಡುತ್ತೆ, ಅನ್ನ ಬೇಳೆ ಸಪ್ರೇಟ್ ಸಪ್ರೇಟ್ ಆಗ್ಬಿಡುತ್ತೆ.
ಹ್ಞೂ ಹ್ಞೂ ಹೌದು. ಹ್ಞೂ
ಹೆಸರು ಬೇಳೆ ಹಾಕಿದಾಗ ಅದು ಒಂದು ಪೇಸ್ಟ್ ಥರ ಒಂದು ಟೆಕ್ಸ್ಚರ್ ಸಿಗತ್ತೆ, ಅದಕ್ಕೆ ಹೆಸರು ಬೇಳೆ ಹಾಕ್ಲೇಬೇಕು.
ಹ್ಞೂ
ಅದ್ರ ಜೊತೆಗೆ ನೀವು ಬೇಕಾದರೆ ಹಿತ್ಕಿದ ಬೇಳೆ ಹಾಕಿ ಬೇಯಿಸ್ಬೋದು.
ಹ್ಞೂ ಹ್ಞೂ
ಆವಾಗ ನಿಮಗೆ ಹಿತ್ತದ ಬೇಳೆ ಪುದೀನ ಪೊಂಗಲ್.
ಹೌದು. ಹಂಗಂತ ಹೇಳ್ಬೇಕಾ?
ಹಾಂ ನೋಡೋರ ಘಮ್ ಅಂತ ಇದೆ ತಿಂತಾ ಇದ್ರೆ.
ಹ್ಞೂ.
ಒಂದ್ಸಲಿ ಈ ಥರ ಪೊಂಗಲ್ ಮಾಡ್ಬಿಟ್ರೆ ಲೈಫ್ ಲಾಂಗ್ ಇದೇ ಮಾಡ್ತೀರಾ, ಸಖತ್ತಾಗಿದೆ, ಸೂಪರ್.